ಝಾನ್ಸಿಯಲ್ಲಿ ನವಜಾತ ಶಿಶುಗಳನ್ನು ರಕ್ಷಿಸಿದ ಯಾಕೂಬ್ ಮನ್ಸೂರಿ ಬಗ್ಗೆ ಧ್ರುವ್ ರಾಠಿ ಏನ್ ಹೇಳಿದ್ದಾರೆ? ಯಾಕೂಬ್ ಮನ್ಸೂರಿಯ ಸುರಕ್ಷತೆ ಬಗ್ಗೆ ಖ್ಯಾತ ಯೂಟ್ಯೂಬರ್ ಕಳಕಳಿ ವ್ಯಕ್ತಪಡಿಸೋಕೆ ಕಾರಣ ಏನು? ಈ ಹಿಂದೆ ನಡೆದ ಇದೇ ರೀತಿಯ ಘಟನೆಯನ್ನು ಉಲ್ಲೇಖಿಸಿ ಯಾಕೂಬ್ ಮನ್ಸೂರಿ ಬಗ್ಗೆ ಧ್ರುವ್ ರಾಠಿ ಮಾತಾಡಿದ ಹಿನ್ನೆಲೆ ಏನು? ಧ್ರುವ್ ರಾಠಿ ಬಿಜೆಪಿ ಹಾಗೂ ಅದರ ಐಟಿ ಸೆಲ್ ಪಾಲಿಗಂತೂ ಈ ಹೆಸರು ಯಾವುದೇ ದುಸ್ವಪ್ನಕ್ಕಿಂತ ಕಡಿಮೆಯಲ್ಲ. ಬಿಜೆಪಿ ಐಟಿ ಸೆಲ್ ಹರಡಿದ ಸುಳ್ಳು ಹಾಗೂ ದ್ವೇಷಕ್ಕೆ ಧ್ರುವ್ ರಾಠಿ ಸರಿಯಾದ ತಿರುಗೇಟು ನೀಡ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಲೋಕಸಭೆ ಚುನಾವಣೆಯಲ್ಲಿ ಧ್ರುವ್ ರಾಠಿ ಅವರ ಸರಣಿ ವಿಡಿಯೋಗಳು ಜನರಿಗೆ ಬಿಜೆಪಿಯ ವೈಫಲ್ಯಗಳನ್ನ ಒಂದೊಂದಾಗಿ ತೋರಿಸಿಕೊಟ್ಟು ಅದಕ್ಕೆ ಬಿಜೆಪಿ ಪ್ರತಿಕ್ರಿಯಿಸುವಂತೆ ಮಾಡಿದ್ವು. ಇದೀಗ ಮತ್ತೆ ಮಹಾರಾಷ್ಟ್ರ ಹಾಗೂ ಜಾರ್ಖಂಡ್ನಲ್ಲಿ ಮತದಾನಕ್ಕೆ ಒಂದೇ ದಿನ ಇರುವಾಗ ಧ್ರುವ್ ರಾಠಿ ಮತ್ತೊಂದು ವಿಡಿಯೋ ಮಾಡಿದ್ದಾರೆ. ಅವರು ದಿನಗಳ ಹಿಂದೆ ಮಾಡಿದ ಮಿಷನ್ ಸ್ವರಾಜ್ ವಿಡಿಯೋದ ಮುಂದುವರೆದ ಭಾಗ ಇದು. This is revolution ಅಂತ ತಮ್ಮ ವಿಡಿಯೋಗೆ ಶೀರ್ಷಿಕೆ ಕೊಟ್ಟಿದ್ದಾರೆ ಧ್ರುವ್ ರಾಠಿ. ಇದಕ್ಕೆ ಕಾರಣ ಅವರ ಸ್ವರಾಜ್ ವಿಡಿಯೋಗೆ ಬಂದಿರುವ ಅಭೂತಪೂರ್ವ ಪ್ರತಿಕ್ರಿಯೆ. ಮೊದಲ ವಿಡಿಯೋದಲ್ಲಿ ಮಹಾರಾಷ್ಟ್ರ ಅಭಿವೃದ್ಧಿ ಕುರಿತು ರಾಜಕೀಯ ಪಕ್ಷಗಳಿಗೆ ಚಾಲೆಂಜ್ ನೀಡಿದ್ದ ಧ್ರುವ್ ತಮ್ಮ ಎರಡನೇ ವಿಡಿಯೋದಲ್ಲಿ ಹೇಗೆ ರಾಜಕೀಯ ಪಕ್ಷಗಳು ಅವರ ಚಾಲೆಂಜ್ ಅನ್ನ ಸ್ವೀಕರಿಸಿದ್ದಾರೆ ಅನ್ನೋ ಕುರಿತು ಮಾತಾಡಿದ್ದಾರೆ. ಆದರೆ ಮಹಾಯುತಿ ಮೈತ್ರಿಕೂಟದ ಬಿಜೆಪಿ, ಶಿವಸೇನೆ ಮತ್ತು ಎನ್ಸಿಪಿ ಪಕ್ಷಗಳಲ್ಲಿ ಯಾವುದೇ ಪಕ್ಷ ಧ್ರುವ್ ಹಾಕಿರುವ ಸವಾಲನ್ನ ಸ್ವೀಕರಿಸಿಲ್ಲ. ಈ ಮೂರೂ ಪಕ್ಷಗಳಿಗೆ ಛತ್ರಪತಿ ಶಿವಾಜಿಯವರ ಆದರ್ಶಗಳ ಬಗ್ಗೆ ಯಾವುದೇ ಗೌರವ ಇಲ್ಲ ಅಂತ ಹೇಳಿದ್ದಾರೆ ಧ್ರುವ್ ರಾಠಿ. ಇದೇ ವಿಡಿಯೋದಲ್ಲಿ ಉತ್ತರ ಪ್ರದೇಶದ ಝಾನ್ಸಿಯಲ್ಲಿ ನಡೆದ ದಾರುಣ ಘಟನೆ ಕುರಿತು ಧ್ರುವ್ ಮಾತಾಡಿದ್ದಾರೆ. ಕೆಲವು ಕಠಿಣ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕೇವಲ 18 ಮಕ್ಕಳ ಸಾಮರ್ಥ್ಯವಿದ್ದ ಆಸ್ಪತ್ರೆಯಲ್ಲಿ 49 ಮಕ್ಕಳನ್ನ ಇಡಲಾಗಿತ್ತು. ಘಟನೆಯಲ್ಲಿ 10 ನವಜಾತ ಶಿಶುಗಳು ಸಜೀವ ದಹನವಾಗಿವೆ. ತನ್ನ ಅವಳಿ ಮಕ್ಕಳ ಚಿಕಿತ್ಸೆಗಾಗಿ ಅಲ್ಲಿಗೆ ಬಂದಿದ್ದ ಯಾಕೂಬ್ ಮನ್ಸೂರಿ ತನ್ನ ಪ್ರಾಣ ಪಣಕ್ಕಿಟ್ಟು ಕೈಗೆ ಸಿಕ್ಕಿದ 7 ಶಿಶುಗಳನ್ನ ಕಾಪಾಡಿದ್ರು. ಆದರೆ ತನ್ನ ಮಕ್ಕಳನ್ನೇ ದುರಂತದಲ್ಲಿ ಅವರು ಕಳ್ಕೊಂಡ್ಬಿಟ್ಟಿದ್ರು. ಆದರೆ ಈವರೆಗೂ ದುರಂತದ ತನಿಖೆಯ ಕುರಿತು ಸರಿಯಾದ ಮಾಹಿತಿ ಹೊರಬಂದಿಲ್ಲ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ರೋಡ್ ಶೋನಲ್ಲಿ ಬ್ಯುಸಿಯಾಗಿದ್ರು. ಝಾನ್ಸಿಯ ಈ ದುರ್ಘಟನೆ ವೇಳೆ ಅಸಾಧಾರಣ ಸಾಹಸ ತೋರಿಸಿದ ಕೆಲವು ಜನರಿದ್ದಾರೆ. ತಮ್ಮ ಪ್ರಾಣ ಲೆಕ್ಕಿಸದೆ ಮಕ್ಕಳ ಪ್ರಾಣ ಉಳಿಸಿದ ಹಲವು ವೀರರಿದ್ದಾರೆ. ಇವರಲ್ಲೇ ಒಬ್ಬರಾದ ಯಾಕೂಬ್ ಮನ್ಸೂರಿ ಕುರಿತು ಧ್ರುವ್ ರಾಠಿ ತಮ್ಮ ವಿಡಿಯೋದಲ್ಲಿ ಮಾತಾಡಿದ್ದಾರೆ. ಯಾಕೂಬ್ ಮನ್ಸೂರಿಯನ್ನ ಪ್ರಶಂಸಿಸಿದ ಧ್ರುವ್ ಅವರ ಸ್ಥಿತಿಯೂ ಡಾಕ್ಟರ್ ಕಫೀಲ್ ಖಾನ್ ತರ ಆಗಬಾರದು ಅಂತ ನಿರೀಕ್ಷಿಸ್ತೇನೆ ಅಂತ ತಮ್ಮ ವಿಡಿಯೋದಲ್ಲಿ ಹೇಳಿದ್ದಾರೆ. 2017ರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ತವರು ಗೋರಖ್ಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು 60 ಮಕ್ಕಳು ಸಾವನ್ನಪ್ಪಿದ್ವು. ಆಗ ಆಮ್ಲಜನಕ ಕೊರತೆಯ ಆರೋಪ ಕೇಳಿ ಬಂದಿತ್ತು. ಆಗ ಅಲ್ಲಿನ ಡಾಕ್ಟರ್ ಕಫೀಲ್ ಖಾನ್ ಆಪದ್ ಬಾಂಧವನಾಗಿ ಹೊರಹೊಮ್ಮಿದ್ರು. ತಮ್ಮಿಂದ ಸಾಧ್ಯವಾದಷ್ಟು ಮಕ್ಕಳ ಪ್ರಾಣ ಉಳಿಸೋಕೆ ಅವರು ಪ್ರಯತ್ನಿಸಿದ್ರು. ಅದಕ್ಕಾಗಿ ಅವರಿಗೆ ವ್ಯಾಪಕ ಪ್ರಶಂಸೆ ಸಿಕ್ಕಿತ್ತು. ಆದರೆ ನಂತರ ಅವರೇ ಸುಳ್ಳು ಆರೋಪಗಳನ್ನ ಎದುರಿಸಿ ಜೈಲ್ ಪಾಲಾಗಿದ್ರು. ಆದಿತ್ಯನಾಥ್ ಸರ್ಕಾರ ಅವರನ್ನ ಎರಡೆರಡು ಬಾರಿ ಬಂಧಿಸಿ ಜೈಲಿಗೆ ಹಾಕ್ತು. ಶಾರುಖ್ ಖಾನ್ ಅವರ ಜವಾನ್ ಚಿತ್ರದಲ್ಲಿ ಇದೇ ರೀತಿಯ ಡಾಕ್ಟರ್ ಒಬ್ಬರನ್ನ ತೋರಿಸಲಾಗಿದೆ. ಸಿನಿಮಾದಲ್ಲಿ ಡಾಕ್ಟರ್ಗೆ ನ್ಯಾಯ ಸಿಕ್ತು, ಆದ್ರೆ ನಿಜ ಜೀವನದ ಕಫೀಲ್ ಖಾನ್ಗೆ ನ್ಯಾಯ ಸಿಕ್ಕಿಲ್ಲ. ಹೀಗಿರುವಾಗ ಯಾಕೂಬ್ ಮನ್ಸೂರಿಗೆ ಕಫೀಲ್ ಖಾನ್ ತರದ ಪರಿಸ್ಥಿತಿ ಬಾರದೆ ಇರ್ಲಿ ಅಂತ ಧ್ರುವ್ ರಾಠಿ ಹೇಳುವಾಗ ಅದರ ಮರ್ಮ ಏನು ಅನ್ನೋದು ಎಲ್ರಿಗೂ ಅರ್ಥವಾಗುತ್ತೆ. ಇನ್ನು ಈಗಾಗಲೇ ಕೆಲವು ವಿಕೃತ ಮನಸ್ಥಿತಿಯ ಬಲಪಂಥೀಯರು ಈ ದುರ್ಘಟನೆಯ ಹಿಂದೆ ಯಾಕೂಬ್ ಮನ್ಸೂರಿಯ ಕೈವಾಡ ಇರಬಹುದು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಬರೆದುಬಿಟ್ಟಿದ್ದಾರೆ. ಶಿಶುಗಳ ಜೀವ ಕಾಪಾಡಿ ತನ್ನ ಮಕ್ಕಳನ್ನೇ ಕಳ್ಕೊಂಡ ಯಾಕೂಬ್ ಮನ್ಸೂರಿಯನ್ನೇ ವಿಲನ್ ಆಗಿ ಚಿತ್ರಿಸಿ ಅವರ ವಿರುದ್ಧ ದ್ವೇಷ ಕಾರ್ತಿದ್ದಾರೆ ಸಂಘ ಪರಿವಾರದ ಬೆಂಬಲಿಗರು. ಆತ ಮುಸ್ಲಿಂ ಅನ್ನೋ ಒಂದೇ ಕಾರಣಕ್ಕೆ ಈ ರೀತಿ ಯಾಕೂಬನ್ನ ಟಾರ್ಗೆಟ್ ಮಾಡಲಾಗ್ತಿದೆ. ವಿಡಿಯೋದಲ್ಲಿ ಧ್ರುವ್ ಮಣಿಪುರ ವಿಷಯದ ಬಗ್ಗೆನೂ ಮಾತಾಡಿದ್ದಾರೆ. ಇನ್ನು ಅವರ ಮಿಷನ್ ಸ್ವರಾಜ್ ಸವಾಲನ್ನ ಸ್ವೀಕಾರ ಮಾಡಿರುವ ಪಕ್ಷಗಳನ್ನ ನಂಬೋದಾದ್ರೂ ಹೇಗೆ ಅಂತ ಪ್ರಶ್ನಿಸಿದ್ದಾರೆ. ಚುನಾವಣೆ ಬಳಿಕ ಈ ಯೋಜನೆ ಕಾರ್ಯರೂಪಕ್ಕೆ ತರೋದಕ್ಕೆ ಕೆಲವು ಸಲಹೆಗಳನ್ನೂ ನೀಡಿದ್ದಾರೆ. ಇನ್ನು ಧ್ರುವ್ ನೀಡಿರುವ ಚಾಲೆಂಜ್ ಕಷ್ಟದ ಚಾಲೆಂಜ್ ಏನೂ ಅಲ್ಲ, ಎಲ್ಲಾ ಸರ್ಕಾರಗಳು ಮಾಡಲೇಬೇಕಾದ ವಿಚಾರ. ರೈತರ ಕಲ್ಯಾಣ, ಸರಿಯಾದ ನೀರು, ವಿದ್ಯುತ್ ಪೂರೈಕೆ ಇವೇ ಧ್ರುವ್ ಹಾಕಿರುವ ಚಾಲೆಂಜ್ನಲ್ಲಿದೆ. ಏನೋ ದೊಡ್ಡ ಕ್ರಾಂತಿ ಮಾಡೋಕೆ ಹೇಳಿಲ್ಲ ಧ್ರುವ್ ರಾಠಿ. ಹೀಗಿರುವಾಗ ಅವರ ಚಾಲೆಂಜ್ ಅನ್ನ ಸ್ವೀಕರಿಸಿದವರು ಅಧಿಕಾರಕ್ಕೇರಿದ ಮೇಲೆ ಎಷ್ಟು ಕೆಲಸ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಧ್ರುವ್ ರಾಠಿ ಅವರ ಈ ವಿಡಿಯೋ ಇವತ್ತು ಸಾಮಾಜಿಕ ಜಾಲತಾಣ ಎಷ್ಟು ಶಕ್ತಿಶಾಲಿ ಅನ್ನೋದಕ್ಕೆ ಅತ್ಯುತ್ತಮ ನಿದರ್ಶನ. 2.5 ಕೋಟಿ ಫಾಲೋವರ್ಸ್ ಇರುವ ಯೂಟ್ಯೂಬರ್ ಓರ್ವನ ವಿಡಿಯೋಗೆ ಪ್ರಮುಖ ಪಕ್ಷಗಳ ನಾಯಕರು ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಇದು ಸಾಮಾಜಿಕ ಜಾಲತಾಣದ ಶಕ್ತಿ. ಇದು ಆ ಯೂಟ್ಯೂಬರ್ನ ಧನಾತ್ಮಕ ಚಿಂತನೆಯ ಬೆನ್ನಿಗೆ ನಿಂತ ದೇಶದ ಜನರ ಶಕ್ತಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.